ಸರ್, ಧಾರವಾಡ ಕ್ಷೇತ್ರದ ದಿಂಗಾಲೇಶ್ವರ ಸ್ವಾಮೀಜಿಗಳು ಕಣಕ್ಕಿಳಿತಾರೆ. ಹಿಂದೆ ಕಾಂಗ್ರೆಸ್ ಪಕ್ಷ ಕದ ತಟ್ಟಿದ್ರು ಟಿಕೆಟ್ ಕೇಳಲಿಕ್ಕೆ, ತಾವು ಏನೋ ಅದನ್ನ ಟಿಕೆಟ್ ಅವ್ರು ನಿರಾಕರಣೆ ಮಾಡಿದ್ರು ಅಂತ ಹೇಳಿ ನಿಜ ಸರ್ ಅದು?
ಇಲ್ಲ, ಈಗ ಕೆಲವರೆಲ್ಲ ನಮಗೆ ಹೇಳ್ತಾ ಇದ್ದಾರೆ, ಸಲಹೆ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಬಿ ಫಾರ್ಮ್ನ ನಮ್ಮ ಅಸೂತಿಯವ್ರಿಗೆ ಕೊಟ್ಬಿಟ್ಟಿದ್ದೀನಿ, ನಾನು ಬಿ ಫಾರ್ಮ್ನ ಕೊಟ್ಟಿದ್ದೀನಿ. ಸೆಂಟ್ರಲ್ ಎಲೆಕ್ಷನ್ ಕಮಿಟಿಲಿ ತೀರ್ಮಾನ ಆಗಿದೆ. ಅದು ಬಹಳ ಜನ ನನಗೆ ಸಜೆಸ್ಟ್ ಮಾಡಿದ್ದಾರೆ, ನಾನು ಇಲ್ಲ ಅಂತ ನಾನು ಹೇಳುವುದಿಲ್ಲ. ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ಇನ್ನು ನಾನು ಊರಲ್ಲಿ ಇರಲಿಲ್ಲ, ನಾನು ಇನ್ನೂ ಮಾತಾಡಬೇಕು, ಲೋಕಲ್ ಹತ್ರ ಮಾತಾಡಬೇಕು. ಬಟ್ ನಮ್ಮ ಕ್ಯಾಂಡಿಡೇಟು ಯಂಗ್ಸ್ಟರ್ ಇದ್ದಾನೆ, ಹೊಸ ಮುಖ ಇದೆ. ಹಿಂದೆ ನಾವು ಟ್ರಯಲ್ ಮಾಡಿದ್ದು, ನಾವು ವೀರಶೈವರಿಗೆ ಕೊಟ್ಟು ನಾವು ಟ್ರಯಲ್ ಮಾಡಿದ್ದು. ಬಟ್ ಈಗ ನಮ್ಮದೇ ಆದಂಥ ಒಂದು ಆಲೋಚನೆಯಲ್ಲಿ ಟಿಕೆಟ್ ಕೊಟ್ಟಿದ್ದೇವೆ. ಬಟ್ ಪ್ರಪೋಸಲ್ ನಾನು ಇಲ್ಲ ಅಂತ ನಾನು ಹೇಳಿಕ್ ತಯಾರಿಲ್ಲ. ನಾನು ಚರ್ಚೆ ಮಾಡ್ತೀನಿ, ನಮ್ಮವ್ರ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡ್ಬಿಟ್ಟು ಆಮೇಲೆ ನಾನು ಅದು ವಿಚಾರ ಮಾಡ್ತೀನಿ.
ನಿಮ್ಮ ಅಭ್ಯರ್ಥಿ ವಿತ್ಡ್ರಾ ಮಾಡೋದು ಅಲ್ಲಿ ತುಂಬಾ ಜನ ಡಿಮ್ಯಾಂಡ್ ಇದೆ ಸರ್. ನಿಮ್ಮ ಅಭ್ಯರ್ಥಿ ವಿತ್ಡ್ರಾ ಮಾಡಿ ದಿಂಗಾಲೇಶ್ವರ ಸ್ವಾಮೀಜಿ ವ್ಯವಸ್ಥೆ ಮಾಡಿ.
ನಿಮ್ಮ ಹತ್ರ ಡಿಮ್ಯಾಂಡ್ ಕೊಟ್ಟಿರ್ಬೇಕು, ನನ್ನ ಹತ್ರ ಡಿಮ್ಯಾಂಡ್ ಇಲ್ಲ. ಬಟ್ ಪರಿಸ್ಥಿತಿ ಕೇಳ್ತಾ ಇದ್ದಾರೆ, ತಪ್ಪೇನಿಲ್ಲ, ಅವ್ರು ಕೇಳ್ತಾ ಇದ್ದಾರೆ, ಬಹಳ ಜನದ ಒತ್ತಡ ಇದೆ. ಹಂಗಂತ ನಾವು ಒಂದ್ಸತಿ ಕಾಂಗ್ರೆಸ್ ಪಾರ್ಟಿಲಿ ಒಂದು ತೀರ್ಮಾನ ಮಾಡಿದ್ಮೇಲೆ ವಿತೌಟ್ ಕಾನ್ಷಿಯಸ್ನೆಸ್ ನಾನು ಮಾಡೋಕೆ ಆ ಥರ ತೀರ್ಮಾನ ನಾನು ಮಾಡೋಕೆ ಹೋಗಲ್ಲ. ಯಾಕೆಂದ್ರೆ AICC ಅಧ್ಯಕ್ಷನು ವಿಶ್ವಾಸ ತೆಗೆದುಕೋಬೇಕು, ನಮ್ಮ ಎಲೆಕ್ಷನ್ ಕಮಿಟಿನೂ ವಿಶ್ವಾಸ ತೆಗೆದುಕೋಬೇಕು, ಆಮೇಲೆ ನಮ್ಮ ಇನ್ಚಾರ್ಜು ಮತ್ತು ಮುಖ್ಯಮಂತ್ರಿಗಳು ನಾವೆಲ್ಲ ಕೂತ್ಕೊಂಡು ಆ ಜಿಲ್ಲಾ ಮಿನಿಸ್ಟರ್ಸ್ ಎಲ್ಲ ಕೇಳಿ ನಾವು ಮಾತಾಡೇ ತೀರ್ಮಾನ ಮಾಡಬೇಕು. ಬಟ್ ಅವರು ಸ್ವಾಮಿಗಳು ಮಾತ್ರ ಬಹಳ ಸೆಕ್ಯುಲರ್ ಸ್ವಾಮಿಗಳು, ಅವರು ಬಹಳ ಒಂದು ದೊಡ್ಡ ಮೊದಲಿಂದ ಹೋರಾಟ ಮಾಡ್ಕೊಂಡು ಬಂದವರು, ಅದ್ರಲ್ಲಿ ಯಾವ ಥರದ ಅನುಮಾನ ಇಲ್ಲ. ಮೊದಲೇ ಬಂದು ನನ್ನ ಹತ್ರ ಈ ವಿಚಾರ ಗೊತ್ತಿತ್ತು ಅಂದರೆ ಬಹಳ ಸುಲಭವಾಗಿ ಆಗ್ತಿತ್ತು ಅದು. ಈಗ ಅದನ್ನು ನಾನು ಚರ್ಚೆ ಮಾಡೋಕೆ ಹೋಗುದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.